ನನ್ನ ತಮ್ಮನ ನಿಂದ್ರವಲ್ಲ ಮನೆಯಾಗ ಕಾಲ. ನೀ ಹೋದ ಮ್ಯಾಗ ನನ್ನ ತಮ್ಮ ಬೇರು ನಿಂದ್ರವಲ್ಲ ಮನೆಯಾಗ ಕಾಲ.
ಮುತ್ತಿನ ಸರಗ ಮರಿ ಮಾಡಿ ಬೀರು ಕುಡಿಸಿನಿ ನನ್ನ ಎದೆ ಹಾಲ. ನೀ ಹೋದ ಮ್ಯಾಲ ನನ್ನ ತಮ್ಮ ಬೇರು ನಿಂದ್ರವಲ್ಲ ಮನೆಯಾಗ ಕಾಲ. ನೀ ಹೋದ ಮ್ಯಾಲ ನನ್ನ ತಮ್ಮ ನನ್ನ ನಿಂದ್ರವಲ್ಲ ಮನೆಯಾಗ ಕಾಲ.
ಮುತ್ತಿನ ಸೆರಗ ಮರಿ ಮಾಡಿ ಬೀರು ಕುಣಸಿನ ಎದೆ ಹಾಲ. ನೀ ಹೋದ ಮ್ಯಾಲ ನನ್ನ ತಮ್ಮ ಬೇರು ನಿಂದ್ರವಲ್ಲ ಮನೆಯಾಗ ಕಾಲ. ನೀ ಹೋದ ಮ್ಯಾಲ ನನ್ನ ತಮ್ಮ ಬೇರು ನಿಂದ್ರವಲ್ಲ ಮನೆಯಾಗ ಕಾಲ.
ಗೋಪಣ್ಣ ಏಳವನ ಬುಟ್ಟಿಯ ಚೀಲ ತಂಬಿಗ್ಯಾಗ ನೀರು ತಗೊಂಡು ಮಾಡ್ಯಾನ ಮಾರಿ ಮೊದಲ. ಬಪ್ಪಣ್ಣ ಏಳವನ ಬುಟ್ಟಿಯ ಚೀಲ ತಂಬಿಗ್ಯಾಗ ನೀರು ತಗೊಂಡು ಮಾಡ್ಯಾನ ಮಾರಿ ಮೊದಲ. ಏ ಕಂಬಳಿ ಹಸಿ ಕುಂತ ಹೊಡೆದ ಚಪ್ಪಗಾಲ, ಮಾಯಕ್ಕ ಮಾಡಾಳ ಊಟದಾಗಲ.
ಕಂಬಳಿ ಹಸಿ ಕುಂತ ಹೊಡೆದ ಚಪ್ಪಗಾಲ, ಮಾಯಕ್ಕ ಓಡ ಊಟದಾಗಲ.
ಕಂಬಳಿ ಹಸಿ ಕುಂತ ಹೊಡೆದ ಚಪ್ಪಗಾಲ, ಮಾಯಕ್ಕ ಮಾಡಾಳ ಊಟದಾಗಲ. ಏ ಬಂದ ಕಾರಣ ಹೇಳ ಬಾಪಣ್ಣ, ಮನಸ್ಸಿಗೆ ಸಮಾಧಾನ ಇಲ್ಲ.
ನೀ ಹೋದ
ಏ ದೇಶದಾಗಿ ಹೋದಾಗಿಂದ ಗೆಳತಿ ಬರೇ ನನಗ ಚಿಂತೆ. ಹೊಸದಾಗಿ ಹೋದಾಗಿಂದ ಗೆಳತಿ ನನಗ ನಿನ್ನ ತಿಂದೆ.
ಮುತ್ತಿನ ಸೆರಗ ಮರಿ ಮಾಡಿ ಬೇರು ಕೊಡಿಸಿದ ಎದೆ ಹಾಲ. ನೀ ಹೋದ ಮ್ಯಾಲ ನನ್ನ ತಮ್ಮ ಬೀರು ನಿಂದ್ರವಲ್ಲು ಮನೆಯಾಗ ಕಾಲ. ನೀ ಹೋದ ಮ್ಯಾಲ ನನ್ನ ತಮ್ಮ ಬೀರು ನಿಂದ್ರವಲ್ಲು ಮನೆಯಾಗ ಕಾಲ.
ಸಭಾ ಪಂಡಿತರಲ್ಲಿ ಸವಿನಯ ಪ್ರಾರ್ಥನೆ.
ಹೌದಲ್ರಿಪ್ಪ.
ಅದಕ್ಕ 12ನೇ ಶತಮಾನದೊಳಗ ಅಣ್ಣ ಬಸವಣ್ಣವರು
ಯಾವಕ್ಕ ಏನ್ ಹೇಳ್ಯಾರಿಪ್ಪ?
ಒಂದು ಮಾತ
ಹೌದು,
ಹೆಂಗ ಹೇಳ್ಯಾರಲ್ಲ,
ಏನ್ ಹೇಳ್ಯಪ್ಪ ಮಾತ?
ಆಡ ಕಾಯವನ ಬುದ್ಧಿ ನಾಡ ಕಾಯವಗಿದ್ದರೆ,
ಆಡ ಕಾಯವನ ಬುದ್ಧಿ ನಾಡ ಕಾಯವಿದ್ದರೆ
ನಾಡಿಗೆ ಯಾಕೋ ಕೇಳ ಬಸವಣ್ಣ ಅಂತ ಹೇಳಿ ಬಸವಣ್ಣವರಿಗೆ ಯಾರು ಹೇಳ್ಯಾರ?
ಯಾರು ಹೇಳ್ಯಾರಪ್ಪ? ಯಾರು ಹೇಳ್ಯಾರ?
ತಿಂತಿನಿ ಮೌನೇಶ್ವರರು ಹೇಳಿರ್ತಕ್ಕಂಥ ಮಾತ ಹಿಂಗೈತಿ.
12ನೇ ಶತಮಾನದಾಗ ಅಣ್ಣ ಬಸವಣ್ಣವರು ಹೇಳಿದ ಮಾತಿದು ಹೌದು ಹೌದು.
ಹಿಂಗೈತಿ. ಅದಕ್ಕೆ ನಾವು ಹೋದ ಪಾಳದೊಳಗ
ಏನ್ ಹೇಳಿದೇವಿ, ಏನೇನು ನಡೆದದ ವ್ಯವಹಾರ
ದಯವಿಟ್ಟು ಎಲ್ಲರಿಗೆ ಇರ್ಲಿ ಇರ್ಲಿ. ಹೋದ ಪಾಳದೊಳಗ ನಾವಿಲ್ಲಿ ಕುಂತಿರ್ತಕ್ಕಂಥ ಎಲ್ಲ ನನ್ನ ತಾಯಿ ತಂದೆಯರಿಗೆ, ಗುರು ಹಿರಿಯರಿಗೆ, ಅಕ್ಕ ತಮ್ಮಂದಿರಿಗೆ, ಅಣ್ಣ ತಮ್ಮಂದಿರಿಗೆ,
ಬಾಜು ಮೇಳವ್ರಿಗೆ,
ನಮ್ಮ ಸರ್ಜೋಡಿ ಹಾಡ್ತಿರ್ತಕ್ಕಂಥ ಹಿರಿಗು ಸರರಿಗೆ ಕೂಡ ಒಂದು ವಿನಂತಿ ಮಾಡ್ಕೊಂಡು ಒಂದು ಮಾತು ಕೇಳಿದ್ದೇವೆ.
ಏನ್ ಹೇಳಿದಿರಪ್ಪ ನಾವು? ಏನಪ್ಪ?
ಏನೋ ಇವತ್ತು ನಾವು ಹಾಡೋದು ಹೆಂಗಾಗ್ಯದಪ್ಪ ಅಂತ ಕೇಳಿದ್ರೆ, ಇದು ಒಂದು ಸೀಸನ್ ನಮಗೆ ಗಂಟು ಬಿದ್ದು
ಹೆಂಗಾಗ್ಯದ? ಇದು ಜ್ವಾಳದ ಸುಗ್ಗಿ ನಡೆದಂಗ ನಡೆದು ಬಿಟ್ಟ ನಮ್ಮದು.
ಲಗ್ನ ಮುಹೂರ್ತ ಕಾರಣ ಇವೆಲ್ಲ ಮಾಡಿ
ನಮ್ಮ ಅಂಕರ ಏಕೆ ವಾಲ ನಡೆದ ನನ್ನ ಬಗಿನ ಹೊಡೆದ ಇವತ್ತ.
ಏನು ಬುಂದೆ ಉಂಟು ಪುರೇ ಎಲ್ಲ ತಿಂದೇವಿ.
ಹೌದು.
ಏನೋ ನಮ್ಮ ಸೂರ್ಯನ ಕಡೆ ಯಾರು ಲಕ್ಷ್ಯ ಕೊಡ್ಲಾರ್ರಿ
ಅಂದಾಗ ಏನ್ ಹೇಳಿದ್ರು ಸರ್?
ಅಲ್ಲ ನಡಿಗೇರಿ, ಇಲ್ಲಿ ಮೊನ್ನೆ ನಮ್ಮ ಬೀಗರ ಸರ್ ಮನೆ ಇತ್ತು,
ಹಾ ಹಾ ಸರ್ ಮನೆ ಇತ್ತು, ಬೀಗರ ಮನೆ ಇತ್ತು ಅಲ್ಲಿ.
ಇಲ್ಲೇನವ ನಮ್ಮ ಆತ್ಮೀಯ ಅಣ್ಣ ಮುತ್ತಣ್ಣನ ಮನೆ ಐತಿ,
ತಾಸ ಅಣ್ತಮ್ಮರ ಮನೆ ಅದ.
ಅಲ್ಲಿನೂ ಏನ್ ಹೇಳಿದ್ರು ದಕ್ಕತೈತಿ,
ಅಲ್ಲಿ ಏನ್ ಹೇಳೋದು ದಕ್ತೈತಿ, ಇಲ್ಲಿ ಏನ್ ಜಿಗಿದಾಡೋದು ದಕ್ತೈತಿ.
ಇದೇ ಮಾತು ಮುಂದಲೂರಾಗ ಹೇಳಿದ್ರಿ ಹೆಂಗ?
ಅಲ್ಲಿ ಇದೇ ತರ ಬಿಡೋರು ಬೇಕಾದ್ರೆ ಮುಂದಿನ ಪರದಾಗ.
ಅದಕ್ಕೆ ಇರುಗು ಸರ ನಿಮಗೊಂದು ವಿನಂತಿ ಐತಿ ನಮ್ಮದು.
ಏನ್ರಿಪ್ಪ?
ಎಷ್ಟೋ ಇಡೀ ಹಾಲ್ ಕರ್ನಾಟಕ ಮಹಾರಾಷ್ಟ್ರದೊಳಗ ಒಂದು ತಾಲೂಕ ಒಂದು ಜಿಲ್ಲಾ ಬಿಲ್ಲಾರ ನೀವು ಹಾಡಿರಿ.
ಹಾಡೇವಿ.
ನಾವು ಗುರುನಾಥರ ದೇಹದಿಂದ ಏನೋ ಎಷ್ಟೋ ಹಳ್ಳಿಗಳೊಳಗೆ ಹಾಡೇವಿ.
ಹಾಡೇವಿ.
ಫಸ್ಟ್ ಸಭದೊಳಗೆ ಏನು ವಿನಂತಿ ಮಾಡ್ಕೋತೀರಿ?
ಏನು?
ದೈವ ಅಂದ್ರೆ ದೇವರಿದ್ದಂಗ.
ದೇವರಿದ್ದಂಗ.
ದೈವ ಅಂದ್ರೆ ತಾಯಿ ತಂದಿದ್ದಂಗ.
ಇವು ದೈವಕ್ಕೆ ಎರಡು ಮಕ್ಳು ಇದ್ದಂಗ.
ನಾವು ಹಾಡಿರ್ತಕ್ಕಂಥ ಹಾಡುಗಳು, ನಾವು ಮಾತಾಡ್ತಕ್ಕಂಥ ಮಾತುಗಳು ಮನ್ನಿಸಿರಂತ ಈ ಮಾತು ಅಂದಿರೇನಿಲ್ಲ ಹೇಳುದು.
ತಪ್ಪಾದ್ರೆ ಬಾಜುಕ್ ಒತ್ತಿರ ಹೇಳ್ತಿರೋ ಇಲ್ಲ.
ಈ ಮಾತ ಮುಂದಿನ ಪಳಕ ನಮ್ಮ ಹಿರಗು ಸರ್ ಹೇಳೇ ಹಾಡ್ತಾರ ಅನ್ನುವಂತ ಆತ್ಮ.
ಹೇಳಿಕಂದ್ರ ನಾ ಬಿಡವಲ್ಲ ನಿಮ್ಮಿಬ್ಬರನ್ನ.
ಏನ್ ಮಾಡ್ತೀವಿ?
ಹೆಂಗೂ ನಮ್ಮ ಮುತ್ತಣ್ಣ ಮನಿ ಕಟ್ಟ್ಯಾನ.
ಹಾ.
ಬಂದು ಊಟ ಮಾಡಿ ಶಿಸ್ತಿಗೆ.
ಹಾ.
ಎರಡು ಹಗ್ಗ.